Good morning, my DXN family. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ಇಂದು ನಾನು ನನ್ನ ಪಕ್ಕದ ರಾಜ್ಯವಾದಂತಹ ಮಹಾರಾಷ್ಟ್ರದ ಪ್ರವೀಣ್ ಸಾಳುಂಕೆ ಅವರ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೂತಿದ್ದೀನಿ. ಪ್ರವೀಣ್ ಸಾಳುಂಕೆ ಅವರು ಪಾದರಸದಂತೆ ಓಡಾಡಿ ಕೆಲಸ ಮಾಡುವಂತಹ ಒಬ್ಬ ಚತುರ ಯುವಕ ಅಂತ ಹೇಳ್ಬೋದು. ಅವರ ಧರ್ಮಪತ್ನಿಯವರ ಹೆಸರು ಆರ್ತಿ ಅಂತ. ಆರ್ತಿ ಸಾಳುಂಕೆ, ಪ್ರವೀಣ್ ಸಾಳುಂಕೆ. ಇವರ ಜೀವನ ಪುಣೆ ಅಂದ್ರೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪುಣೆ ನಗರದಲ್ಲಿ ಆರಂಭ ಆಯಿತು. ಇವರು SSLC ಆದ್ಮೇಲೆ ITI ಅನ್ನ ಕಲ್ತರು. ITI ಎನ್ನುವಂತಹ ತರಬೇತಿಯನ್ನು ಮಾಡಿದ್ರು. ಒಂದು ನನಗ ವೈಯಕ್ತಿಕ ಸಂತೋಷವನ್ನು ಉಂಟು ಮಾಡ್ತಕ್ಕಂಥ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ನಾನು ಕೂಡ SSLC ಆದ್ಮೇಲೆ ಬಿಜಾಪುರದೊಳಗ ಗವರ್ಮೆಂಟ್ ಅಂದ್ರೆ ಕೇಂದ್ರ ಸರ್ಕಾರದ ITI ಕಾಲೇಜಿನಲ್ಲಿ ITI ತರಬೇತಿಯನ್ನ ಮಾಡಿದೆ. 2 ವರ್ಷದ ಫಿಟರ್ ಸಬ್ಜೆಕ್ಟ್ ITI ಮಾಡಿದೆ. ಆಮೇಲೆ ನಾನು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ 38 ವರ್ಷ ಸರ್ವಿಸ್ ಮಾಡಿದೆ. ನಮ್ಮ ಇವತ್ತಿನ ಹೀರೋ ಪ್ರವೀಣ್ ಸಾಳುಂಕೆ ಅವರು ಕೂಡ ITI ಮಾಡಿದ್ರು. ಅವರು ನಮ್ಮಂಗ ನಿರಾಶಾವಾದಿಗಳಲ್ಲ ಅಥವಾ ಪ್ರಯತ್ನವನ್ನ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಅಲ್ಲ ಅವರು. ನಮಗಿಂತಲೂ ಹೆಚ್ಚು ಜಾಗೃತೆಯಿಂದ, ಜಾಣತನದಿಂದ ಓಡಾಡಿ ಕೆಲಸ ಮಾಡಿ ಅವರು ಕ್ರೌನ್ ಅಂಬಾಸಿಡರ್ ಆದ್ರು. DXN company ಒಳಗ ಕ್ರೌನ್ ಅಂಬಾಸಿಡರ್ ಅವರು. ಏನ್ರಿ ಅವರು ಏನ್ ಹೇಳ್ತಾರಂದ್ರ, ನಾನು ಪುಣಾಕ್ ಬಂದೆ, ಕೆಲವು ಕೈಗಾರಿಕೆಗಳಲ್ಲಿ ಒಂದ್ 5 ವರ್ಷ ನೌಕರಿ ಮಾಡಿದೆ.
ಅಲ್ಲಿ ನಾನು ಅಭಿವೃದ್ಧಿಯನ್ನ ಹೊಂದುತ್ತೀನಿ ಅಥವಾ ನನ್ನ ಕನಸುಗಳನ್ನ ನಾನು ನನಸು ಮಾಡ್ಕೋತೀನಿ ಅನ್ನೋ ಭರವಸೆ ಬರಲಿಲ್ಲ. ಏನಾದ್ರೂ ಮಾಡಬೇಕು ಅನ್ನುವಂತ ಹಂಬಲ ನನ್ನಲ್ಲಿ ಬಹಳಷ್ಟು ಇತ್ತು. ಒಂದು ದಿವಸ ಅಕಸ್ಮಾತ್ ಒಬ್ಬರಿಂದ ನನಗ DXN 3 in 1 coffee ಸಿಕ್ತು ಅಂತ ಹೇಳ್ತಾರ. ನನ್ನ ಜೀವನದೊಳಗ DXN ಕಂಪನಿಯ 3 in 1 coffee ದೊಡ್ಡ ತಿರುವನ್ನ ತಂದು ಬಿಡ್ತು ಅಂತ ಹೇಳ್ತಾರ. ಆ ಕಾಫಿ ಕುಡಿದ ಮೇಲೆ ಅವ್ರಿಗೆ ಅದು ಕಾಫಿ ಬಹಳ ಇಷ್ಟ ಆಯ್ತು. ಅವರು ಒಂದು ಕಂಪನಿ ಒಳಗ ನೈಟ್ ಡ್ಯೂಟಿ ಮಾಡ್ತಾ ಇದ್ರಂತ. ನೈಟ್ ಡ್ಯೂಟಿ ಮಾಡುವಾಗ ಅವರು ಈ 3 in 1 coffee ಇತ್ತಲ್ಲ, ಅದ್ರೊಳಗ ಒಂದಷ್ಟು ಶುಗರು, ಒಂದಷ್ಟು ಮಿಲ್ಕ್ ಪೌಡರು ಮಿಕ್ಸ್ ಇರ್ತದ. ಅದನ್ನ ಹಂಗ ಬಾಯೊಳಗ ಹಾಕೊಂಡು ತಿಂತಿದ್ರಂತ ಅವ್ರು. ಅದನ್ನ ತಿಂತಾ ತಿಂತಾ ಅವರು ನೈಟ್ ಡ್ಯೂಟಿ ಮಾಡ್ತಾ ಇದ್ರು. ಬೆಳಗಿನವರೆಗೆ ತುಂಬಾ ಆಕ್ಟಿವ್ ಆಗಿರ್ತಿದ್ರಂತ ಅವ್ರು. ಅದನ್ನ ತಿನ್ನೋದ್ರಿಂದ ಅವರ ದೇಹದೊಳಗ ದಣಿವು ಅನ್ನೋದು ಬರ್ತಿರ್ಲಿಲ್ಲ. ಹೀಗಾಗಿ ಅವರು ಈ DXN ಕಂಪನಿಯ ಉತ್ಪನ್ನಗಳಿಗೆ ತುಂಬಾ ಮಾರು ಹೋಗ್ಬಿಟ್ರು. ಅವ್ರೇನ್ ಮಾಡಿದ್ರು, ತಮ್ಮ ತಂದೆ ತಾಯಿಗಳಿಗೆ ಕೆಲವು ಪ್ರಾಡಕ್ಟ್ಗಳನ್ನು ಕೊಟ್ರು ಸೇವನೆ ಮಾಡ್ಲಿಕ್ಕೆ. ಅವರು ಕೂಡ ಕೆಲವೇ ತಿಂಗಳುಗಳಲ್ಲಿ ಒಳ್ಳೆಯ ರಿಸಲ್ಟ್ ಅನ್ನ ಪಡೆದ್ರು. ಹೀಗಾಗಿ ನಮ್ಮ ಪ್ರವೀಣ್ ಕುಮಾರ್ ಅವರಿಗೆ DXN ಕಂಪನಿಯ ಉತ್ಪನ್ನಗಳ ಮೇಲೆ ಬಹಳಷ್ಟು ಭರವಸೆ ಬಂದ್ಬಿಡ್ತು ಅವರಿಗೆ. ಮತ್ತೆ ನಾನು ಈ ಕಂಪನಿ ಒಳಗೆ ಒಂದಷ್ಟು ಸಾಹಸದಿಂದ ಕೆಲಸ ಮಾಡ್ಕೋತ ಹೋದೆ ಅಂದ್ರ ನನ್ನ ಕನಸುಗಳನ್ನ ನನಸು ಮಾಡ್ಕೋಬಹುದು ನಾನು ಅನ್ನುವಂತ ಒಂದು ನಂಬಿಕೆ ಬರ್ಲಿಕ್ಕೆ ಆರಂಭ ಆಯ್ತು ಅವರಿಗೆ. ಅವರು ಕೇಂದ್ರ ಸರ್ಕಾರಿ ಸಂಸ್ಥೆಯ ರಕ್ಷಣಾ ಸಚಿವಾಲಯದೊಳಗ ಸ್ವಲ್ಪ ದಿವಸ ಕೆಲಸ ಮಾಡಿದ್ರಂತೆ. ಕೇಂದ್ರ ಸರ್ಕಾರಿ ರಕ್ಷಣಾ ಸಚಿವಾಲಯದೊಳಗೆ ಒಂದ್ ಸ್ವಲ್ಪ ದಿವಸ ಕೆಲಸ ಮಾಡಿದ್ರಂತ. ಅಲ್ಲಿ ಕೆಲಸ ಮಾಡುವಾಗ ಒಂದಷ್ಟು ಸಮಯ ಸಿಕ್ತಿತ್ತು. ಆ ಸಂದರ್ಭದಲ್ಲಿ ಇವರು DXN ವ್ಯವಹಾರ ಮಾಡ್ತಾ ಇದ್ರು. ಬಿಡುವಿನ ಸಮಯದಲ್ಲಿ ಅರೆಕಾಲಿಕ DXN ವ್ಯವಹಾರವನ್ನ ಮಾಡ್ತಾ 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 ತ್ರಿಬಲ್ ಕ್ರೌನ್ ಡೈಮಂಡ್ ಆಗಿಬಿಟ್ರಂತ. ತ್ರಿಬಲ್ ಕ್ರೌನ್ ಡೈಮಂಡ್ ಇನ್ನು ಕೆಲಸ ಮಾಡ್ತಾ ಇರುವಾಗಲೇ ಆಗ್ಬಿಟ್ರು ಅವರು. ಅಷ್ಟೊಂದು ಅದನ್ನ ಸೀರಿಯಸ್ ಆಗಿ ತಗೊಂಡು ಕೆಲಸವನ್ನ ಮಾಡಿದರು.
ಮುಂದೆ ಅವರು ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ರು. 24/7 DXN ಉತ್ಪನ್ನಗಳ ಮತ್ತು DXN ಕಂಪನಿಯ ಕೆಲಸವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿಬಿಟ್ರು ಅವರು. ಅವ್ರಿಗೆ ಎಷ್ಟು ಜನ ಒಲದು ಬಂದ್ರು ಅಂದ್ರ, ಕಂಪನಿಯ ಪ್ರಾಡಕ್ಟ್ಗಳು, ಕಂಪನಿ ಮತ್ತು ಇವರ ಮಾತಿನ ಚತುರತೆ ಮತ್ತು ಇವ್ರ ಮುಖದ ಮೇಲೆ ಯಾವಾಗಲೂ ಸ್ಮೈಲ್ ಇರ್ತದೆ, ಸ್ಮೈಲ್, ಒಂದಷ್ಟು ಲೀಡರ್ಶಿಪ್ ಕ್ವಾಲಿಟಿಗಳದಾವ ಅವರಲ್ಲಿ. ಹಾಗಾಗಿ ಅವರ ಪ್ರಯತ್ನ, ಸತತವಾದ ಪ್ರಯತ್ನ, ಅವರ ನಂಬಿಕೆ, ಅವರ ಹಾರ್ಡ್ ವರ್ಕು, ಅವರ ತಾಳ್ಮೆ, ಇವೆಲ್ಲವುಗಳಿಂದಾಗಿ ಅವರು ಬಹಳ ಬೇಗನೆ ಕ್ರೌನ್ ಅಂಬಾಸಿಡರ್ ಆಗ್ಬಿಟ್ರು. ಅವ್ರು ಹೇಳ್ತಾರ, ನಾನು ಪುನಾದೊಳಗ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಾಗ 5-5 6-6 ನನ್ನ ಜೊತೆಗಾರರ ಜೊತೆಗೆ ಒಂದೇ ರೂಮಿನೊಳಗಿರ್ತಿದ್ದೆ. ಅಂಥವ ಇವತ್ತು ಪುನಾದೊಳಗ 1 ಕೋಟಿ ರೂಪಾಯಿದು ಬಂಗಲೆ ಕಟ್ಸೀನಿ ಅಂತ ಹೇಳ್ತಾರ. ಕಳೆದ 10 ವರ್ಷಗಳಲ್ಲಿ ಸುಮಾರು 5-6 ಒಳ್ಳೊಳ್ಳೆ ಕಂಪನಿಯ ಕಾರುಗಳು ಅವನ್ನ ನಾನು ಖರೀದಿ ಮಾಡಿದ್ದೀನಿ. ಅದರೊಳಗ ಒಂದು ಅದ್ಭುತವಾದಂತಹ ಕಾರ್ ಯಾವ್ದಪ್ಪ ಅಂತ ಕೇಳಿದ್ರ, ಮರ್ಸಿಡಿಸ್ ಬೆಂಚ್ ಅನ್ನುವಂತಹ ಕಾರನ್ನ ಅವರು ಪರ್ಚೇಸ್ ಮಾಡ್ಯಾರ. ಅದ್ರ ಬೆಲೆ ಸುಮಾರು 1 ಕೋಟಿ ರೂಪಾಯಿ. ಅವ್ರು ಹೇಳ್ತಾರ, ನನಗ ಈ ಕಾರುಗಳ ಹವ್ಯಾಸ ಬಹಳ ಇತ್ತು, ಹೀಗಾಗಿ ಒಳ್ಳೆ ಐಷಾರಾಮಿ ಕಾರುಗಳಲ್ಲಿ ತಿರುಗಾಡ್ಬೇಕು ಅನ್ನುವಂಥ ಕುತೂಹಲ ಬಹಳ ಇತ್ತು ನನಗ. ನನ್ನ ಕನಸಿತ್ತು, ಅದೆಲ್ಲ ನನಸಾಗ್ಯದ. ಅದು DXN ಕಂಪನಿಯ ಕೆಲಸದಿಂದ, DXN ಉತ್ಪನ್ನಗಳ ಸಹಾಯದಿಂದ ನನಗಿದು ಸಾಧ್ಯ ಆಯ್ತು ಅನ್ನುವಂಥ ಮಾತನ್ನ ಹೇಳ್ತಾರ. ಆಮೇಲೆ ಅವರು ಯಾವಾಗ ಕ್ರೌನ್ ಅಂಬಾಸಿಡರ್ ಆದ್ರೂ ಬಹಳ ಶೀಘ್ರದಲ್ಲಿ ಬೆಳೆದ್ರು ಅವರು. ಮಧ್ಯದಲ್ಲಿ ಸಾಕಷ್ಟು ಅವರಿಗೆ ತೊಂದರೆಗಳು, ಸಮಸ್ಯೆಗಳು, ಅಡಚಣೆಗಳು, ರಿಜೆಕ್ಷನ್ಗಳು ಎಲ್ಲ ಬಂದ್ವು. ಅದ್ರ ಬಗ್ಗೆ ಯಾವುದಕ್ಕೂ ಅವ್ರು ಬಹಳ ತಲೆ ಕೆಡಿಸ್ಕೊಳ್ಳಿಲ್ಲ. ತಮ್ಮ ಕೆಲಸವನ್ನ ಹಾಗೆ ಮುಂದುವರಿಸ್ಬಿಟ್ರು ಅವ್ರು. ಎಲ್ಲಾ ರಿಜೆಕ್ಷನ್ಗಳನ್ನ ಸೈಡಿಗೆ ಸರಿಸಿ ಮುಂದುವರೆದು ಬಿಟ್ರು ಅವ್ರು. ಯಾಕಂದ್ರ ಆ DXN ಕಂಪನಿಯ ಉತ್ಪನ್ನಗಳ ಬಗ್ಗೆ ಅಷ್ಟು ನಂಬಿಕೆ ಬಂದ್ಬಿಟ್ಟಿತ್ತು ಅವರಿಗೆ. ಅದಕ್ಕೆ ಯಾವಾಗ ನಾವು ಸ್ವಂತ DXN ಕಂಪನಿಯ ಉತ್ಪನ್ನಗಳನ್ನು ಸರಿಯಾಗಿ ಸೇವನೆ ಮಾಡ್ತೀವೋ ಅವಾಗ ಅದ್ರ ಬಗ್ಗೆ ಬಹಳಷ್ಟು ನಂಬಿಕೆ ಬರ್ತದೆ.
ಅವರು ಇವತ್ತಿನ ದಿವಸ ನಮ್ಮ DXN ಕಂಪನಿಯ ಜೆಟ್ ಒಳಗ ಬೇರೆ ಬೇರೆ ದೇಶಗಳಿಗೆ ತರಬೇತಿಯನ್ನ ನೀಡ್ಲಿಕ್ಕೆ, ಸ್ಪೀಚ್ ಮಾಡ್ಲಿಕ್ಕೆ ಹೋಗ್ತಾರ ನಮ್ಮ ಪ್ರವೀಣ್ ಸಾಳುಂಕಿ ಅವರು. ಬಹಳಷ್ಟು ಸಂದರ್ಭಗಳಲ್ಲಿ ತಮ್ಮ ತಮ್ಮ ಧರ್ಮ ಪತ್ನಿಯವರಾದಂತಹ ಆರತಿ ಅವ್ರನ್ನ ಬಹಳ ಹೊಗಳ್ತಾರ ಅವ್ರು. ಯಾಕಂದ್ರ ಆರತಿ ಅವರು ಹೆಜ್ಜೆ ಹೆಜ್ಜೆಗೂ ಅವ್ರ ಜೊತೆಗೆ ಕೂಡ್ಕೊಂಡು ಅವರಿಗೆ ಬೆಂಬಲವಾಗಿ ನಿಂತು ಅವರು ಇಷ್ಟೊಂದು ಯಶಸ್ಸನ್ನು ಸಾಧಿಸ್ಲಿಕ್ಕೆ ಮುಖ್ಯ ಕಾರಣೀಭೂತರಾಗ್ಯಾರ. ಅದನ್ನ ಅವರು ಪ್ರವೀಣ್ ಸಾಳುಂಕಿ ಅವರು ಆಗಾಗ ತಮ್ಮ ಸ್ಪೀಚ್ಗಳಲ್ಲಿ, ಭಾಷಣಗಳಲ್ಲಿ ಹೇಳಿದ್ದುಂಟು. ಒಂದ್ಸಾರಿ ಅವರಿಗೆ ಅಪಘಾತ ಆಗಿ ಕಾಲೇನೋ ಮುರಿದಿತ್ತು ಅಂತ ಎಲ್ಲೋ ಒಂದ್ ಕಡೆ ವಿಡಿಯೋದೊಳಗೆ ನಾನು ನೋಡಿದ್ದು. ಸುಮಾರು 1 ತಿಂಗಳು 2 ತಿಂಗಳು ಅವರು ಬೆಡ್ ಮೇಲೆ ಮಲ್ಕೋಬೇಕಾಯ್ತು. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಾಪಟ್ಟಿ ಜನಗಳಿದ್ರು, ಸಿಕ್ಕಾಪಟ್ಟಿ ಫೋನ್ಗಳು ಬರ್ತಾ ಇದ್ವು. ಅದೆಲ್ಲವನ್ನು ಕೂಡ ನಮ್ಮ ಆರ್ತಿ ಮೇಡಮ್ ಅವ್ರು ಹ್ಯಾಂಡಲ್ ಮಾಡಿದ್ರು. ಜೊತೆಗೆ ಇವರಿಗೆ ಆತ್ಮೀಯರನ್ನು ಅವ್ರು ಏನು ಒಂದ್ 5-6 ಜನ ಗೆಳೆಯರಿದ್ರು, ಸ್ನೇಹಿತರಿದ್ರು, ಅವರು ಕೂಡ ಇವರಿಗೆ ಬಹಳ ಸಪೋರ್ಟ್ ಮಾಡಿದ್ರು. ಒಬ್ಬ ಮನುಷ್ಯ ಪರಿಪೂರ್ಣನಾಗಿದ್ನಪ್ಪ ಅಂದ್ರ, ಒಬ್ಬ ಮನುಷ್ಯ ಪ್ರಾಮಾಣಿಕನಾಗಿದ್ನಪ್ಪ ಅಂದ್ರ, ಒಬ್ಬ ಮನುಷ್ಯ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು ಅನ್ನುವಂತಹ ಕಕ್ಕಲಾತಿಯನ್ನು ಹೊಂದಿದ್ದ ಅಂದ್ರ, ಎಲ್ಲಾ ಲೀಡರ್ಶಿಪ್ ಕ್ವಾಲಿಟಿಗಳನ್ನು ಹೊಂದಿದ್ದ ಅಂದ್ರ, ವಿಶಾಲ ಹೃದಯವನ್ನು ಹೊಂದಿದ್ದ ಅಂದ್ರ, ಅವನು ಖಂಡಿತವಾಗಲೂ ಕೂಡ ನಮ್ಮ ಪ್ರವೀಣ್ ಸಾಳುಂಕೆ ಅವರ ತರ ಯಶಸ್ಸನ್ನ ಸಾಧಿಸಿಯೇ ಸಾಧಿಸ್ತಾನ ಅನ್ನುವಂತಹ ಒಂದು ನಂಬಿಕೆ ಕೂಡ ನನಗದ. ಈ ಸಂದರ್ಭದಲ್ಲಿ ನಾನು ನಮ್ಮ ಈ ಪ್ರವೀಣ್ ಸಾಳುಂಕೆ ಹಾಗೂ ಆರತಿ ಸಾಳುಂಕೆ ಇಬ್ಬರಿಗೂ ಕೂಡ ಅನಂತವಾದ ಧನ್ಯವಾದಗಳನ್ನು ಹೇಳ್ತೀನಿ. ದೇವರು ಅವರಿಗೆ ಭಗವಂತ ಸಿರಿ, ಸಂಪತ್ತು, ಐಶ್ವರ್ಯ, ಅಧಿಕಾರ ಇವೆಲ್ಲ ಕೊಟ್ಬಿಟ್ಟಾನ ಈಗ ಆಲ್ರೆಡಿ. ಇನ್ನೂ ಹೆಚ್ಚೆಚ್ಚಿಗೆ ಕೊಡ್ಲಿ, ಅವರ ಬದುಕು ಆರೋಗ್ಯಕರವಾಗಿರ್ಲಿ, ಅವರ ಜೀವನ ಆರೋಗ್ಯಕರವಾಗಿರ್ಲಿ, ಅವರು ಯಾವಾಗಲೂ ಆನಂದಮಯವಾಗಿರ್ಲಿ ಅನ್ನುವಂಥ ಹಾರೈಕೆಯನ್ನು ಮಾಡ್ತಾ ನನ್ನ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನಮಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ.